ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊಳ್ತೀವಿ.
ನಮ್ಮ ದೊಡ್ಡಣ್ಣನವರು ಒಂದ್ ಎರಡು ನಿಮಿಷ ಕೂತ್ಕೊಳ್ತಾರೆ. ಎಲ್ಲ ಮಕ್ಕಳು ಮಕ್ಕಳೆಲ್ಲ ಕೆಳಗಿಳಿಬೇಕು, ಎಲ್ಲ ಮಕ್ಕಳು ಕೆಳಗಿಳಿಬೇಕು.
ದಯವಿಟ್ಟು ಸ್ವಲ್ಪ ಸ್ಟೇಜ್ನ ಫ್ರೀ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ.
ದೊಡ್ಡಣ್ಣನವರು ಒಂದ್ ಎರಡು ನಿಮಿಷ
ದಯವಿಟ್ಟು ಮಕ್ಕಳೆಲ್ಲ ಸ್ಟೇ ವೇದಿಕೆಯಿಂದ ಕೆಳಗಡೆ ಇಳಿಬೇಕು.
ವೇದಿಕೆ.
ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಕುಳಿತುಕೊಂಡು ಕಾರ್ಯಕ್ರಮವನ್ನ ವೀಕ್ಷಿಸಿ, ಆನಂತರ ನಿಮಗೆ ನೆನಪಿನ ಕಾಣಿಕೆ ಕೊಡ್ತೀವಿ, ಓಕೆನಾ? ಅಲ್ಲಿ ತನಕ ದಯವಿಟ್ಟು ನಿಶಬ್ದವಾಗಿರಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಪ್ರಮಥರನ್ನ, ವಿಶ್ವದ ಎಲ್ಲ ದಾರ್ಶನಿಕರನ್ನ ಮಂದಿರದಲ್ಲಿ ಸ್ಮರಿಸುತ್ತಾ, Karnataka Media Club ವತಿಯಿಂದ ಕರ್ನಾಟಕ ವೈದ್ಯ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭದ ರಾಜ್ಯಾಧ್ಯಕ್ಷರಾಗಿರುವಂತಹ ರಮೇಶ್ ಎಸ್ ಜಿ ಅವರು ಸಂಸ್ಥಾಪಕ ಅಧ್ಯಕ್ಷರು, ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆಯನ್ನಾಗಿ ಮಾಡಿರುವಂಥದ್ದು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡು ಆಶೀರ್ವಚನವನ್ನ ನೀಡಲಿರುವಂತಹ ಪರಮಪೂಜ್ಯ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು, ಅಧ್ಯಕ್ಷರು ಸಧರ್ಮ ಸಿಂಹಾಸನ ಮಹಾಸಂಸ್ಥಾನ ಮಠ ಹೊನ್ನಮ್ಮಗವಿ ಮಠದ ಪೂಜ್ಯರು, ಪೂಜ್ಯರ ಪಾದಕ್ಕೆ ಶರಣಾರ್ಥಿಗಳನ್ನ ಸಲ್ಲಿಸ್ತಾ, ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸಿದ್ದರಾಜ ಮಹಾಸ್ವಾಮೀಜಿಯವರು ಪೀಠಾಧ್ಯಕ್ಷರು, ಶ್ರೀ ಕ್ಷೇತ್ರ ಪಾಲನಹಳ್ಳಿ ಪೂಜ್ಯರು ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡಿದ್ದಾರೆ. ಅವರ ಪಾದಕ್ಕೆ ಶರಣಾರ್ಥಿಗಳನ್ನ ಸಲ್ಲಿಸ್ತಾ, ಈ ಕಾರ್ಯಕ್ರಮವನ್ನ ಉದ್ಘಾಟಿಸಿದ ಗಣ್ಯ ವ್ಯಕ್ತಿಗಳಲ್ಲಿ ನಮ್ಮ ಹಾಸ್ಯ ಕಲಾವಿದರಾಗಿರುವಂತಹ ದೊಡ್ಡಣ್ಣರವರು ಬಹಳ ಸುಮಾರು ಏಳ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ, ಎಂಟುನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸುವುದರ ಮೂಲಕವಾಗಿ ತನ್ನದೇ ಆದಂತಹ ಹೆಜ್ಜೆ ಗುರುತುಗಳನ್ನು ಬಿಟ್ಟಿದ್ದಾರೆ. ಅವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಒಂದ್ಸಲ ಜೋರಾಗಿ ಚಪ್ಪಳೆಯನ್ನ ತಟ್ಟಿ, ವಕೀಲರು ಮತ್ತು ರಾಜ್ಯಾಧ್ಯಕ್ಷರು ಮತ್ತು ಅನುಭವಿಗಳು, ಸಾಹಿತಿಗಳು ಇವರೆಲ್ಲರಿಗೂ ಒಂದ್ಸಲ ಮತ್ತೊಮ್ಮೆ ಜೋರಾಗಿ ಚಪ್ಪಳೆಯನ್ನ ತಟ್ಟಿ.
ದಯವಿಟ್ಟು ಎಲ್ಲರೂ ಕುರ್ಚಿಗಳಲ್ಲಿ ಕುತ್ಕೋಬೇಕು, ತಮ್ಮ ತಮ್ಮ ಕುರ್ಚಿಗಳಲ್ಲಿ. ದಯವಿಟ್ಟು ಯಾರು ಎದ್ದು ನಿಂತ್ಕೋಬೇಡಿ. ಇನ್ನು ಕಾರ್ಯಕ್ರಮ ಇದೆ, ನೃತ್ಯಗಳಿದೆ ಇನ್ನು. ದಯವಿಟ್ಟು ಸಮಾಧಾನ ಕುತ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು
ಕರ್ನಾಟಕ ವೈದ್ಯ ರತ್ನ ಪ್ರಶಸ್ತಿಯ ಪುರಸ್ಕೃತರಾಗಿರುವಂತಹ ನೀವೆಲ್ಲರೂ ಸಹ ಒಂದೊಂದು ಕ್ಷೇತ್ರವು ಬಹಳ ಮುಖ್ಯವಾಗಿರುವಂಥದ್ದು. ವೈದ್ಯಕೀಯ ಕ್ಷೇತ್ರದಲ್ಲಿ ಜಾನುವಾರದ ಡಾಕ್ಟ್ರು ಇದ್ದಾರೆ, ಜನಗಳ ಡಾಕ್ಟ್ರು ಇದ್ದಾರೆ ಅನ್ನುವಂಥದ್ದು. ಇವತ್ತು ಜೀವನದೊಳಗಡೆ ಒಂದು ಏನಾದ್ರೂ ಒಂದು ಅಮೂಲ್ಯವಾದ ಸಾಧನೆಯನ್ನ ಮಾಡಬೇಕು ಅಂತಂದ್ರೆ ಅದೊಂದು ಅದ್ಭುತವಾದಂಥದ್ದು ಗುರಿ ಅನ್ನುವಂಥದ್ದು. ಒಬ್ಬ ಡಾಕ್ಟ್ರು ಒಂದು ಹೃದಯ ಶಸ್ತ್ರಚಿಕಿತ್ಸೆಯನ್ನ ಮಾಡಬೇಕಾಗಿರುತ್ತೆ. ಒಂದು ತಾಯಿ ಹೇಳುತ್ತೆ, ಬಹಳ ಬಡತನದ ಕುಟುಂಬದ ಆ ತಾಯಿ ತನ್ನ ಮಗುವನ್ನ ಕರ್ಕೊಂಡ್ಬಂದು ಡಾಕ್ಟರ್ ಹತ್ರ ತೋರಿಸ್ತಾರೆ. ನಿನ್ನ ಮಗುವಿನ ಹೃದಯದಲ್ಲಿ ಓಲಿದೆ, ಅದನ್ನ ಆಪರೇಷನ್ ಮಾಡಬೇಕು ಅಂತ ಹೇಳ್ತಾರೆ. ಆದ್ರೆ ಆ ಮಗುವಿಗೆ ಬ್ಲಡ್ ಕಡಿಮೆ ಇರುತ್ತೆ, ಹನ್ನೊಂದು ಪರ್ಸೆಂಟು ಹನ್ನೊಂದು ಪಾಯಿಂಟು ಹೆಣ್ಮಕ್ಳಿಗೆ, ಹನ್ನೆರಡು ಪಾಯಿಂಟ್ ಮೇಲೆ ಗಂಡು ಮಕ್ಕಳಿಗೆ ಇರಬೇಕಾಗಿರುವಂಥದ್ದು. ಆದ್ರೆ ಆ ಮಗುವಿಗೆ ಕಡಿಮೆ ಬ್ಲಡ್ ಇರುವಂಥದ್ದನ್ನ ಹೇಳ್ತಾರೆ ಡಾಕ್ಟ್ರು, ಆದ್ರೆ ನಾನು ಹೃದಯ ಶಸ್ತ್ರಚಿಕಿತ್ಸೆಯನ್ನ ಮಾಡ್ತೀನಿ, ಆದ್ರೆ ಮಗು ಬದುಕುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಡಾಕ್ಟ್ರು. ಆ ತಾಯಿಗೆ ಬಹಳ ಕಳವಳ ವ್ಯಕ್ತ ಆಯ್ತು, ನನ್ನ ಮಗು ಬದುಕುತ್ತೋ ಬದುಕಲ್ವೋ, ಬದುಕುತ್ತೋ ಬದುಕಲ್ಲ ಅಂತ. ಆಗ ಆ ಮಗುವನ್ನ ಕರ್ಕೊಂಡು ಡಾಕ್ಟರ್ ಹತ್ರ ಹೋಗ್ಬೇಕಾದ್ರೆ ಆ ತಾಯಿ ಹೇಳೋದು, ಮಗು ಇವತ್ತು ನೀನ್ ದೇವ್ರ ಹತ್ರ ಹೋಗ್ತೀಯಾ, ದೇವ್ರನ್ನ ನೀನ್ ಕಾಣ್ತೀಯಾ ಅಂತ. ನೀನು ದೇವ್ರ ಹತ್ರ ಹೋಗ್ತೀಯಾ, ದೇವ್ರನ್ನ ಕಾಣ್ತೀಯಾ ಅಂತ. ಆಗ ಆ ಮಗು ಹೇಳುತ್ತೆ, ಅಮ್ಮ ದೇವ್ರ ಹತ್ರ ಏನ್ ಬೇಡ್ಕೊಬೇಕಮ್ಮ ಅಂತ. ನನಗೆ ಆರೋಗ್ಯವನ್ನ ಕೊಡು ಅಂತ ಕೇಳು ಅಂತ ಹೇಳುತ್ತೆ. ಅಮ್ಮ ನನಗೆ ಆರೋಗ್ಯ ಇಲ್ವಾ ಅಂತ ಹೇಳುತ್ತೆ ಆ ಮಗು. ಇದೆ, ನೀನ್ ದೇವ್ರ ಹತ್ರ ಹೋದಾಗ ನಮ್ಮ ಅಮ್ಮ ಅಪ್ಪ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳು ಮಗು ಅಂತ. ಆಯ್ತು, ಅವರಮ್ಮ ಹೊರಗಡೆ ಕೂತ್ಕೊಂಡು ಧ್ಯಾನ ಮಾಡ್ತಿದೆ, ನನ್ನ ಮಗುವಿಗೆ ಹೃದಯ ಶಸ್ತ್ರಚಿಕಿತ್ಸೆ ಯಶಸ್ವಿ ಆಗ್ಲಿ ಅಂತ. ಡಾಕ್ಟ್ರು ಏನ್ ಮಾಡಿರ್ತಾರೆ, ಆಪರೇಷನ್ ಮಾಡ್ಬೇಕು ಅಂತ ಟ್ರೇಟ್ರಲ್ಲಿ ಕರ್ಕೊಂಡೋಗ್ಬಿಟ್ಟು ಕೂರ್ಸ್ಕೊಂಡು ಆ ಓಪನ್ ಸರ್ಜರಿ ಮಾಡುವಂತ ಸಂದರ್ಭದಲ್ಲಿ ಬ್ಲಡ್ ನಿಂತ್ಬಿಡುತ್ತೆ. ಆ ಬ್ಲಡ್ ನಿಂತಾಕ್ಷಣವೇ ಆ ಡಾಕ್ಟ್ರಿಗೆ ಕೈ ಕಾಲು ನಡುಗು ಬರುತ್ತೆ. ಏನು ಅವ್ರ ತಾಯಿ ಇಷ್ಟೊಂದು ಬೇಡ್ತಿದ್ದಾರೆ, ಬಡವರಿದ್ದಾರೆ, ಏನ್ ಮಾಡೋದು ಅಂತ. ಅವ್ರ ಕೈಗೆ ಏನೋ ಒಂದು ಹತ್ತಿರುತ್ತೆ, ಅದನ್ನ ಒರ್ಸ್ಕೊಂಬರ್ಬೇಕು ಅಂತ ಹೋದಾಗ ಆ ಬ್ಲಡ್ ಪಂಪ್ ಆಗ್ತಾ ಇರುವಂಥದ್ದು ಅವ್ರು ಹೋಗಿ ಬರೋದ್ರೊಳಗೆ ತಾನಾಗಿಯೇ ಪಂಪ್ ಆಗಕ್ಕೆ ಶುರುವಾಗುತ್ತೆ. ಆಗ ಡಾಕ್ಟ್ರು ಬಂದು ಅವ್ರ ತಾಯಿಗೆ ಹೇಳ್ತಾರೆ, ನೋಡು ನೀನು ಮಾಡಿದ ಪ್ರಾರ್ಥನೆ ನಿನ್ನ ಮಗುವಿನ ಜೀವ ಉಳಿಸಿದೆ ಅನ್ನುವಂಥ. ಅದಕ್ಕೆ ನೆಂಬರು ನೆಚ್ಚರು ಬರಿದೆ ಕರೆವರು ನೆಂಬಲರಿಯರು ಈ ಲೋಕದ ಮನುಜರು.
ನಂಬಿ ಕರೆದಡೆ ಓ ಎನ್ನನೆ ಶಿವನು, ನೆಂಬದೆ ನೆಚ್ಚದೆ ಬರಿದ ಕರೆವರ ಕೊಂಬಿ ಮೆಟ್ಟಿ ಕೂಗೆಂದ ಕೂಡಲ ಸಂಗಮ ದೇವ. ನಾವು ಯಾವುದರ ಮೇಲೆ ನಂಬಿಕೆ ಇಟ್ಟಿರ್ತೀವೋ ಅದು ನಿಜವಾಗಿಯೂ ಸಾಕ್ಷಾತ್ಕಾರ ಆಗುತ್ತೆ ಅನ್ನುವಂಥದ್ದಕ್ಕೆ ಈ ತಾಯಿನೇ ಕಾರಣ ಅನ್ನುವಂಥದ್ದು. ಎಲ್ಲ ತಾಯಂದಿರರು ತಮ್ಮ ಮಕ್ಕಳನ್ನ ಸಂಸ್ಕಾರಯುತವಾಗಿ ಬೆಳೆಸಿದಾಗ ಮಾತ್ರ ನೋಡಿ, ವಿದ್ಯೆ ಬಂತು ವಿನಯ ಹೋಯ್ತು ಅನ್ನುವಂಥದ್ದು. ಇವತ್ತು ದೂರದರ್ಶನ ಬಂತು, ಧರ್ಮದರ್ಶನ ದೂರ ಆಯಿತು ಅನ್ನುವಂಥದ್ದು. ಮೊದಲು ವೈದ್ಯರು ತನ್ನ ಮಕ್ಕಳ ನಾಡಿಯನ್ನ ಹಿಡಿದು ವಾತ, ಪಿತ್ತ, ಕಫ ಈ ಮೂರಲ್ಲಿ ಏನ್ ಕಾಯಿಲೆ ಇದೆ ಅನ್ನುವಂಥದ್ದನ್ನ ನೋಡ್ತಾ ಇದ್ರು. ಇವತ್ತು ನಾಡಿ ಮಿಡಿತವು ವರ್ಕಾಗದ ರೀತಿಯಲ್ಲಿ ಇವತ್ತು ನಮ್ಮ ವೈದ್ಯಕೀಯ ವ್ಯವಸ್ಥೆ ವಿಕಾಸಗೊಂಡಿರುವಂಥದ್ದು. ಮೊದಲೊಂದು ನಮ್ಮ ಶರೀರದ ಒಳಗಡೆ ಸ್ಥೂಲ, ಸೂಕ್ಷ್ಮ, ಕಾರಣ ಅನ್ನುವಂಥ ಮೂರು ಶರೀರಗಳಿರುವಂಥದ್ದು. ಆದ್ರೆ ಈ ಶರೀರ ಇದೆಯಲ್ಲ, ಇದು ನಿಮಗೆಲ್ಲರಿಗೂ ಒಂದು ನೆನಪಿರಲಿ, ಸಾವು ಇದೆಯಲ್ಲ ಅದು ಜೀನ್ಸಿಂದ ಬರುತ್ತೋ, ಪ್ರಕೃತಿಯಿಂದ ಬರುತ್ತೋ, ಅಥವಾ ಒಂದು ವ್ಯವಸ್ಥಿತವಾಗಿರುವಂಥದ್ದು ಮೊದಲೇ ಹಣೆ ಬರದಲ್ಲಿ ಬರ್ದಿದೀಯಾ ಅನ್ನುವಂಥದ್ದನ್ನು ಇದುವರೆಗೂ ಕಂಡುಹಿಡಿಯುವುದಕ್ಕಾಗಿಲ್ಲ. ನಮ್ಮ ಡಾಕ್ಟ್ರು ಬಹಳ ಜನ ಇದ್ದಾರೆ. ಜೀವಾತ್ಮವನ್ನು ಎಷ್ಟು ಜನ ನೋಡಿದಿರಾ? ಆಪರೇಷನ್ ಮಾಡ್ಬೇಕಾದ್ರೆ ಕೈ ಎತ್ತರ ನೋಡೋಣ. ಎಷ್ಟು ಜನ ಡಾಕ್ಟರ್ ಇದ್ದೀರಾ? ಡಾಕ್ಟರ್ ಎಷ್ಟು ಜನ ಇದ್ದೀರಾ? ಕೈ ಎತ್ತರ ನೋಡೋಣ. ಕೈ ಧೈರ್ಯಗೆತ್ತಿ. ನಿಮ್ಮ ಆ ಮಗುವಿಂದಾಗ್ಲಿ ಯಾರು ಜೀವಾತ್ಮವನ್ನು ಎಷ್ಟು ಜನ ನೋಡಿದ್ದೀರಾ? ಇಲ್ಲ. ಸ್ವರ್ಗಕ್ಕೆ ಹೋದವರಿಲ್ಲ, ಸುದ್ದಿ ತಂದವರಿಲ್ಲ ಅಂತ ನಮ್ಮ ಜಾನಪದರು ಹೇಳ್ತಾರೆ. ಇವತ್ತು ಶಸ್ತ್ರಚಿಕಿತ್ಸೆಯನ್ನ ಮಾಡಿದಂಥ ಸಂದರ್ಭದಲ್ಲಿ ಹೃದಯದಲ್ಲಿ ದೈವ ಇದ್ದಾನೆ, ಆದ್ರೆ ಕಂಡಿದಾನ? ಇವತ್ತು ನಿಜವಾದ ದೈವ ಅಂದ್ರೆ ನಮಗೆ ಸ್ಪಂದಿಸಿ ಕಷ್ಟಕ್ಕೆ ಆಗುವಂತವನೇ ನಿಜವಾದ ದೈವ. ಡಾಕ್ಟರ್ ಬರ್ತಾರೆ, ಬಂದ್ಬಿಟ್ಟು ಒಂದು ಪೇಷಂಟಿಗೆ ಅವ್ರಿಗೆ ಗೊತ್ತಿರುತ್ತೆ, ಇನ್ನೊಂದು ವಾರಕ್ಕೆ ಸಾಯ್ತೀಯಪ್ಪ ಅಂತ ಹೇಳ್ಬಿಟ್ರೆ ಅವನು ಅವಾಗಲೇ ಸತ್ತು ಬಿಡ್ತಾನೆ. ಅವ್ನಿಗೆ ಧೈರ್ಯ ತುಂಬಬೇಕು, ನೋಡಿ ನೀನ್ ಬಹಳ ಚೆನ್ನಾಗಿದೀಯಾ, ಏನು ಇಲ್ಲ, ಸಣ್ಣದೇ ಒಂದು ಕಾಯಿಲೆ ಇದೆ, ಅದಕ್ಕೊಂದು ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಆಪರೇಷನ್ ಮಾಡ್ತೀಯಾ, ನೀನ್ ಕುದುರೆ ಕುದುರೆ ಇದ್ದಂಗೆ ಇರ್ತೀಯಪ್ಪ ಅಂತ ಧೈರ್ಯ ತುಂಬು. ಮತ್ತೆ ಅವನಿಗೆ ಅವನಿಗೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಆಯುಷ್ ಇಂಪ್ರೂವ್ ಇಂಪ್ರೂವ್ ಆಗುತ್ತೆ. ಸಂಗೀತದ ಮೂಲಕ ಕ್ಯಾನ್ಸರ್ ಹೋಗುವಂತಹದನ್ನ ಅಮೇರಿಕದವರು ಕಂಡಿಡುವ ಕಂಡಿಡಿದಿರುವಂಥದ್ದು. ಆದ್ರೆ ನಮ್ಮ ಆಯುರ್ವೇದದಲ್ಲಿ ಎಲ್ಲ ಔಷಧಿಗಳನ್ನ, ಎಲ್ಲ ರೀತಿಯ ಔಷಧಿಗಳು ನಮ್ಮ ಆಯುರ್ವೇದದಲ್ಲಿ ಇದೆ ಅನ್ನುವಂಥದ್ದು. ಗೌಜು ಚಕ್ಕೆ ಅಂತ ಒಂದು ಗಿಡ ಇದೆ, ಮರ ಇದೆ, ಗೌಜು ಚಕ್ಕೆ ಮರ ಅಂತ. ನೀವು ಶಸ್ತ್ರಚಿಕಿತ್ಸೆಯನ್ನ ಮಾಡ್ತೀರಿ, ಈ ಬೆಳ್ಳನ್ನ ಕಟ್ ಮಾಡಿ ಹಾಗೆ ಜೋಡಿಸಿ ಆ ಆ ಚಕ್ಕೆಯ ಪುಡಿಯನ್ನ ಕಟ್ಟಿ ಅದಕ್ಕೆ ಜೋಡಿಸಿದ್ರೆ ಅದು ಕಲೆನೂ ಸಹ ಕಾಣೋದಿಲ್ಲ.
ಅಷ್ಟು ಪವರ್ಫುಲ್ ಆದ ಆಯುರ್ವೇದ ನಮ್ಮ ನಾಡಿನಲ್ಲಿದೆ, ಅದ್ಭುತವಾಗಿರುವಂಥದ್ದು. ಹನ್ನೆರಡನೇ ಶತಮಾನದಲ್ಲಿ ವೈದ್ಯ ಸಂಗಣ್ಣ ಅಂತ ಒಬ್ಬ ಶರಣ ಇದ್ದ. ಕಲ್ಯಾಣದಲ್ಲಿರುವಂಥ ಎಲ್ಲರಿಗೂ ಔಷಧಿಯನ್ನ ತಯಾರು ಮಾಡಿಕೊಡುವಂಥದ್ದು. ಕೆಮ್ಮು, ಜ್ವರ, ನೆಗಡೆ ಏನೇ ಬಂದ್ರೂ ಅಷ್ಟೇ ಎಲ್ಲ, ಶರೀರದ ಯಾವುದೇ ಭಾಗದಲ್ಲಿ ಹುಣ್ಣಾಗಿದ್ದರೂ ಅದಕ್ಕೆ ಔಷಧಿಯನ್ನ ಕೊಡ್ತಾ ಇದ್ರು. ನಿಮಗೆಲ್ಲರಿಗೂ ನೆನಪಿರಲಿ, ಕಾಯಿಲೆ ಬರೋದು ಮೂರಿಂದ ಮಾತ್ರ. ಒಂದು ವಾತ, ಪಿತ್ತ, ಕಫ. ಇವನ್ ಬಿಟ್ಟು ಬೇರೆದ್ರಲ್ಲಿ ಬರಕ್ ಸಾಧ್ಯನೇ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣವೇ ನೀವೊಂದ್ಸಲ ಈಗ ಬಡ್ಕೊಂಡು ಈ ಮೂರ್ ನರವನ್ನ ಹಿಡ್ಕೊಂಡ್ರೆ ನನಗೆ ಯಾವುದಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ನಿಮಗೆಲ್ಲರಿಗೂ ನೆನಪಿದೆ, ಈ ಕಿಡ್ನಿ ಮೇಲೆ ಕಲ್ಲು ಆಪರೇಷನ್ ಎಷ್ಟು ಜನ ಮಾಡಿದ್ರ ಕೈ ಎತ್ರಿ? ಡಾಕ್ಟ್ರು ಬಹಳ ಜನ ಮಾಡಿದಿರಿ. ನಿಮಗೆ ನೆನಪಿರ್ಲಿ, ನಮ್ಮಲ್ಲಿ ಜಗಳಗಂಟೆ ಮರ ಅಂತ ಒಂದಿದೆ. ಜಗಳಗಂಟೆ ಮರ ಅಂತ ಯಾರ ಮನೆಯಲ್ಲಿ ಜಗಳ ಆಡಿರೋದಿಲ್ವೋ ಅವ್ರ ಮನೆಯಲ್ಲಿ ಆ ಕಾಯನ್ನ ಒಲೆ ಹತ್ರ ತಗೊಂಡೋದ್ರೆ ಖಂಡಿತ ಜಗಳ ಆಡ್ತಾರಂತೆ. ಹಾಗಾದ್ರೆ ಏನ್ ಸ್ವಾಮೀಜಿ ಇದ್ರ ವಿಶೇಷ ಗುಣ ಅಂದ್ರೆ, ಅದರ ಬೇರನ್ನ ಪೂರ್ವ ಅಥವಾ ಉತ್ತರ ಕರೆದಿರುವಂಥದ್ದನ್ನ ನಮ್ಮ ಆಯುರ್ವೇದ ಡಾಕ್ಟರ್ ಹೇಳ್ತಾ ಇದ್ದಂಥದ್ದು. ಅದನ್ನ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಕಟ್ ಮಾಡ್ಕೊಂಡ್ಬಂದು ತೇದು ಹಾಲಲ್ಲಿ ಕೊಟ್ರೆ ಫೈವ್ ಎಂ ಎಂ ಒಳಗಿರುವಂತಹ ಕಿಡ್ನಿ ಸ್ಟೋನ್ ಕರಗುತ್ತೆ ಅನ್ನುವಂಥದ್ದು. ಫೈವ್ ಎಂ ಎಂ ಒಳಗಿದ್ರೆ ಮಾತ್ರ ಕರಗುತ್ತೆ ಅನ್ನುವಂಥದ್ದು. ಅಂದ್ರೆ ನಮ್ಮ ಆಯುರ್ವೇದದಲ್ಲಿ ಅಷ್ಟೇ ಎಲ್ಲ ಬಾಳೆಕಂದು ಅದ್ರ ಒಳಗಡೆ ಇರುವಂಥದ್ದು ಇದೆಯಲ್ಲ, ಅದನ್ನ ಮಜ್ಜಿಗೆ, ಹಸಿ ಶುಂಠಿ ಕುಟ್ಟಿ ಅದನ್ನ ಜ್ಯೂಸ್ ಮಾಡ್ಕೊಂಡು ಕುಡಿದಂಥ ಸಂದರ್ಭದಲ್ಲಿ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಒಳಗಡೆ ಏನಾದ್ರೂ ಇದ್ರೆ ಅದನ್ನೆಲ್ಲ ತೆಗಿತೈತೆ ಅನ್ನುವಂಥದ್ದು. ಹಾಗಾದ್ರೆ ಇವತ್ತು ನಮ್ಮ ಆಯುರ್ವೇದ ಪವರ್ಫುಲ್ ಆಗಿದೆ. ಆದ್ರೆ ಅದು ನಿಧಾನವಾಗಿ ಏನಾಗ್ತಾ ಇದೆ ಅಂದ್ರೆ ವಿಕಾಸಗೊಳ್ಳುವಂಥದ್ದು, ಪರಿ ಒಂದೇ ಸಲ ಬೇರೆ ಬೆರಕೆಗೆ ಕಿತ್ತಾಕುವಂಥದ್ದು. ಇವತ್ತು ಮಾಧ್ಯಮ ಮಾಧ್ಯಮ ಕ್ಷೇತ್ರ ಸಾವಿರದ ಒಂಬೈನೂರ ಐವತ್ತರಲ್ಲಿ ಸಂವಿಧಾನ ಅನುಷ್ಠಾನಕ್ಕೆ ಬಂದ ಮೇಲೆ ಇದು ಗಟ್ಟಿಗೊಂಡಂಥದ್ದು. ಮೊಟ್ಟ ಮೊದಲು ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ಮಾಧ್ಯಮ ಜರ್ಮನ್ನಲ್ಲಿ ಉದಯಗೊಳ್ತು, ವಿಕಾಸಗೊಳ್ತು ಹದಿನೆಂಟುನೂರ ಇಪ್ಪತ್ತರಲ್ಲಿ. ಅಲ್ಲಿ ಬರವಣಿಗೆಯ ಮೂಲಕ ಈ ಮಾಧ್ಯಮ ವಿಕಾಸಗೊಂಡಂಥದ್ದು, ಕೈ ಬರಹದ ಪತ್ರಿಕೆಗಳು ಪ್ರಾರಂಭ ಆದಂಥದ್ದು. ಇವತ್ತು ಸುಮಾರು ಒಂದು ಶ ಒಂದೂವರೆ ಶತಮಾನಗಳ ಕಾಲ ಅದರ ಪರಿಧಿ ಇವತ್ತು ಎಲ್ಲ ಕಡೆ ಚಾಚಿರುವಂಥದ್ದು. ಇವತ್ತು ಪ್ರಿಂಟ್ ಮೀಡಿಯಾ ಇದೆ, ಎಲೆಕ್ಟ್ರಾನಿಕ್ ಮೀಡಿಯಾ ಇದೆ. ಆದರೆ ಇವತ್ತು ಮಾಧ್ಯಮ, ಇವತ್ತು ಬೆಳಗ್ಗಿನ ಪತ್ರಿಕೆಯನ್ನ ನಾವು ಓದೋದೇ ಬೇಕಾಗಿಲ್ಲ ಅಲ್ಲ, ವಾಟ್ಸಪ್ಪು, ಫೇಸ್ಬುಕ್ಕಲ್ಲಿ, ಟ್ವಿಟರಲ್ಲಿ ಮಾಹಿತಿ ಬಂದುಬಿಡುತ್ತೆ.
ಆದ್ರೆ ಇವತ್ತಿನ ಸುದ್ದಿ ನಾಳೆಯ ಲದ್ದಿ ಆಗಿರುವಂಥದ್ದು. ಅಂದ್ರೆ ಇದರ ಮಹತ್ವ ಏನಪ್ಪಾ ಅಂದ್ರೆ, ಒಂದು ಸುದ್ದಿ ಹಾಕ್ಬೇಕು ಅಂದ್ರೆ ಇವತ್ತಿನ ಮಾಧ್ಯಮ ನಿನಗೆ ನಾಯಿ ಕಚ್ಚಿದ್ರೆ ಇವತ್ತು ಸುದ್ದಿ ಆಗೋದಿಲ್ಲ, ನೀನ್ ನಾಯಿ ಕಚ್ಚಿದ್ರೆ ಮಾತ್ರ ಸುದ್ದಿ ಆಗುವಂತ ಕಾಲ ಇವತ್ತಾಗಿರುವಂಥದ್ದು. ಯಾಕೆ ಈ ಮಾತು ಹೇಳ್ಬೇಕಾಗಿದೆ ಅಂದ್ರೆ, ಮಾಧ್ಯಮ ಕ್ಷೇತ್ರ ತನ್ನ ಪಾವಿತ್ರತೆಯನ್ನ ಕಳ್ಕೊಳ್ತಾ ಇದೆ. ಇವತ್ತು ಪ್ರಬುದ್ಧವಾದಂತಹ ಪತ್ರಕರ್ತರು ಸಮಾಜದಲ್ಲಿ ಇಲ್ಲದಿರುವುದು ಒಂದು ನೋವಿನ ಸಂಗತಿಯಾಗಿರುವಂಥದ್ದು. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಎಲ್ಲ ಪತ್ರಿಕಾ ಮಾಧ್ಯಮದವರು ಪತ್ರಿಕಾ ಮಾಧ್ಯಮ ಕೋರ್ಸನ್ನ ಕಡ್ಡಾಯವಾಗಿ ಓದಿದಾಗ ಮಾತ್ರ ಅದರ ಸಂಜ್ಞೆ ಅರ್ಥ ಆಗುತ್ತೆ ಸಮಾಜಕ್ಕೆ. ನಿಮಗೆಲ್ಲರಿಗೂ ನೆನಪಿರ್ಲಿ, ಯಾವುದೋ ಒಂದು ಕುಟುಂಬದಲ್ಲಿ ಐದು ಜನ ಹೆಣ್ಮಕ್ಳಿರ್ತಾರೆ. ಆ ಕುಟುಂಬದಲ್ಲಿ ಐದು ಜನ ಹೆಣ್ಮಕ್ಳಲ್ಲಿ ಒಬ್ರು ಯಾರನ್ನೋ ಪ್ರೀತಿ ಮಾಡಿ ಓಡೋಗ್ಬಿಟ್ಟಿರ್ತಾರೆ. ಅದು ಮಾಧ್ಯಮದಲ್ಲಿ ತೋರಿಸ್ತಾರೆ, ಇವರು ಓಡೋದ್ರು ಅಂತ. ಇನ್ನು ನಾಲ್ಕು ಜನ ಯಾರು ಮದುವೆ ಆಗ್ತಾರೆ? ಇದು ಕ್ವಶನ್ ಮಾರ್ಕ್ ಆಗಿದೆ ಸಮಾಜದೊಳಗಡೆ. ಸಮಾಜದ ಸ್ವಾಸ್ಥ್ಯ ಹಾಳಾಗಿದೆ. ಇವತ್ತು ಮಾಧ್ಯಮ ವಿಕಾಸಗೊಂಡಂತೆ ಈ ನಾಲ್ಕು ಜನ ಮಕ್ಕಳನ್ನ ಇನ್ಯಾರು ಮದುವೆ ಆಗ್ತಾರೆ? ಅವ್ರ ಮಗಳು ಹಿಂಗ್ ಹೋಗಿದ್ರು ಹೊರಗಡೆ ಇನ್ನೊಬ್ಬರ ಜೊತೆ ಮದುವೆ ಆಗಿ, ಅದು ಸ್ವಾತಂತ್ರ್ಯ ಇದೆ. ಆದ್ರೆ ಮಾಧ್ಯಮ ಇವತ್ತು ಯಾರನ್ನು ಬೇಕಾದ್ರೂ ಕ್ವಶನ್ ಮಾರ್ಕ್ ಹಾಕಿ ಸಿ ಎಂ ಮಾಡ್ಬೋದು, ಪ್ರಧಾನಮಂತ್ರಿ ಮಾಡ್ಬೋದು, ಆದ್ರೆ ಕ್ವಶನ್ ಮಾರ್ಕಿನ ಮೇಲೆ ನಿಂತಿರುವಂಥದ್ದು. ನಮಗೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಪತ್ರಿಕಾಂಗ, ಇದು ನಾಲ್ಕನೇ ಅಂಗವಾಗಿ ಇವತ್ತು ಸಮಾಜದಲ್ಲಿ ರಾಜಕಾರಣಿಗೆ ಎದುರ್ತಾ ಇಲ್ಲ ಈ ವ್ಯವಸ್ಥೆ, ನ್ಯಾಯಾಂಗಕ್ಕೆ ಎದುರ್ತಿಲ್ಲ, ಆದ್ರೆ ಪತ್ರಿಕಾಂಗಕ್ಕೆ ಎದುರುವಂಥದ್ದಾಗಿದೆ. ಆದ್ರೆ ಅದು ಸತ್ಯ, ಶುದ್ಧ, ಪ್ರಾಮಾಣಿಕ ಕಾರ್ಯದ ಮೂಲಕ ಹೊರಗೆ ಬಂದಾಗ ಮಾತ್ರ ತನ್ನ ವಿಕಾಸ ಗಟ್ಟಿಗೊಳ್ಳುತ್ತೆ ಅನ್ನುವಂಥದ್ದು. ಹಾಗಾಗಿ ಇವತ್ತು ಮಾಧ್ಯಮಕ್ಕೆ ಒಂದು ದೊಡ್ಡ ಘನತೆ ಗೌರವ ಇರುವಂಥದ್ದು. ಅದನ್ನ ಉಳಿಸಿಕೊಳ್ಳುವುದರ ಮೂಲಕವಾಗಿ ಇವತ್ತು ನಮ್ಮ ವೈದ್ಯರೆಲ್ಲರೂ ಬಹಳ ಜನ ಆಸ್ಪತ್ರೆಗೆ ಬಂದಾಗ ಉಚಿತವಾಗಿ ಮಾತ್ರೆಗಳನ್ನ ಕೊಟ್ಟು ಕಳಿಸಿರುವಂತ ಎಷ್ಟೋ ಉದಾಹರಣೆಗಳಿವೆ. ಹಣ ಇಲ್ಲದಂತ ಸಂದರ್ಭದಲ್ಲಿ ಸೇವೆ ಮಾಡಿದವರು ಬಹಳ ಜನ ಇರುವಂಥದ್ದು. ಆದ್ರೆ ಬೆಂಗಳೂರು ಅನ್ನುವಂಥ ದೊಡ್ಡ ಸಿಟಿ ಒಳಗಡೆ ಇವತ್ತು ಮಾಧ್ಯಮ ಉದ್ಯಮವಾಗಿದೆ, ಸೇವೆ ಸೇವನೆ ಗುಣವಾಗಿರುವಂಥದ್ದು ಕಳವಳವನ್ನು ವ್ಯಕ್ತಪಡಿಸುವಂಥದ್ದಾಗಿದೆ ಈ ಸಮಾಜದೊಳಗೆ. ಇವತ್ತು ನಾವೆಲ್ಲರೂ ಸಹ ಒಂದು ಸೇವಾ ಮನೋಭಾವದಲ್ಲಿ ಈ ಸಮಾಜಕ್ಕೆ ಸೇವೆಯನ್ನ ಕೊಡೋಣ ಅನ್ನುವಂಥ ಮಾತನ್ನ ಹೇಳ್ತಾ, ಮಾತಿಗಿಂತ ಮೌನಕ್ಕೆ ಅಧಿಕ ಬೆಲೆ ಇದೆ ನೋಡ, ಹಾಡುವಂತ ಮಾತ ತೂಗಿ ನೋಡು, ಬೇರೊಂದು ಜೀವಕ್ಕೆ ಬೇಕಾದ ಮಾತಾಡು, ಬೇಸರವೆನಿಸುವ ಮುನ್ನ ಸಾಕು ಮಾಡು ಸರ್ವಜ್ಞ ಎಂಬಂತೆ ನಿಮ್ಮೆಲ್ಲರಿಗೂ ಶರಣ.
ಧನ್ಯವಾದಗಳು ಸ್ವಾಮೀಜಿ. ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ಬಸವರಾಮಾನಂದ ಮಹಾಸ್ವಾಮೀಜಿಗಳಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಕಾರ್ಯಕ್ರಮ ನೃತ್ಯ ಕಾರ್ಯಕ್ರಮ ಶಿವನಾಟ್ಯ ತಂಡ ಪೂರ್ಣಿಮಾ ತಂಡದವರಿಂದ.
ಶ್ರೀ ಶ್ರೀ ರುದ್ರಮುನಿ ಶಿವಾಚಾರ್ಯ ಸ್ವಾಮೀಜಿಯವರು, ಅಧ್ಯಕ್ಷರು, ಹೊನ್ನಮ್ಮಗವಿ ಮಠ, ಶಿವಗಂಗೆ ಕ್ಷೇತ್ರ. ದಯವಿಟ್ಟು ಈ ಕಾರ್ಯಕ್ರಮವನ್ನು ಕುರಿತು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊಳ್ತೀವಿ ಸರ್.
ಸ್ವಾನುಭಾವದ ನೆಲೆಯ ನಾನೇನ ಬಲ್ಲೆನೆ, ನೀನೆ ಒಳಪಕ್ಕು ಏನ ನುಡಿಸಿದೊಡನೆ ನಾನುಡಿವೆನೈ ಗುರುವೇ ಕೃಪೆಯಾಗಿ. ಆರಾಧ್ಯ ಗುರುದೇವರನ್ನು ಸ್ಮರಿಸಿಕೊಂಡು Karnataka Media Club ಆಯೋಜನೆ ಮಾಡಿರುವ ಕರ್ನಾಟಕ ವೈದ್ಯ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರುವ ಆತ್ಮೀಯ ಪೂಜ್ಯರಾದ ಡಾಕ್ಟರ್ ಬಸವರಾನಂದ ಮಹಾಸ್ವಾಮಿಗಳವರಲ್ಲಿ ಹಾಗೂ ಪಾಲನಹಳ್ಳಿ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಸಿದ್ದರಾಮ ಮಹಾಸ್ವಾಮಿಗಳವರಲ್ಲಿ ವಂದಿಸಿ, ಈ ಸಮಾರಂಭದಲ್ಲಿ ಭಾಗಿಗಳಾಗಿರುವಂಥ ಎಲ್ಲ ಆಹ್ವಾನಿತ ಹಿರಿಯ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಲಿಕ್ಕೆ ಕಂಕಣಬದ್ಧರಾಗಿ ತನ್ನ ಬದುಕಿನ ಬಹಳಷ್ಟು ಕಾಲಗಳ ಮೂಲಕ ಮಾನವನ ಸೇವೆಯನ್ನು ಸಲ್ಲಿಸಿರುವಂಥ ಪವಿತ್ರವಾದ ವೃತ್ತಿಯನ್ನು ಅಲಂಕರಿಸಿರುವಂಥ ಎಲ್ಲ ವೈದ್ಯರುಗಳೇ, ಎಲ್ಲ ಆತ್ಮೀಯರೇ, ಪ್ರೀತಿಯ ಮಕ್ಕಳೇ, ಪ್ರಾರಂಭದಲ್ಲಿ ಒಂದು ವಿಷಾದದ ಮಾತುಗಳನ್ನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಕೊನೆಯಲ್ಲಿ ಮಾತನಾಡಬೇಕಾಗಿತ್ತು. ನಮ್ಮ ಆಹ್ವಾನ ಮಾಡಲಿಕ್ಕೆ ಬಂದಂಥ ಪತ್ರಕರ್ತರಿಗೆ ನಾನು ಹೇಳಿದ್ದೆ, ನನಗೆ ಸ್ವಲ್ಪ ಆರೋಗ್ಯದ ವ್ಯತ್ಯಾಸ ಆಗಿದೆ, ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಆದರೆ ಅವರು ಒತ್ತಾಯಪೂರ್ವಕವಾಗಿ ಬರಲೇಬೇಕು ಅನ್ನುವಂಥ ಪ್ರೀತಿಯ ಆಹ್ವಾನವನ್ನು ನೀಡಿದ ಕಾರಣಕ್ಕಾಗಿ ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ. ಇದೊಂದು ಸಂತೋಷದ ಗಳಿಗೆ ಅಂತೇಳಿ ನಾನು ಭಾವಿಸಿದ್ದೇನೆ. ವೈದ್ಯ ವೃತ್ತಿ ಸಮಾಜದಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಪವಿತ್ರವಾದಂಥ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂಥ ವೃತ್ತಿ.
ತಾಯಿಯನ್ನು ಬಿಟ್ಟರೆ, ತಂದೆಯನ್ನು ಬಿಟ್ಟರೆ, ಶಿಕ್ಷಕರನ್ನು ಬಿಟ್ಟರೆ ಸಮಾಜದಲ್ಲಿ ಎಷ್ಟು ಹೆಚ್ಚು ಗೌರವಿಸುವಂಥ, ಹೆಚ್ಚು ನಂಬುವಂಥ ಒಂದು ಸ್ಥಾನ ಇದ್ದರೆ ಅದು ವೈದ್ಯ ಸ್ಥಾನ ಅನ್ನೋದನ್ನು ನಾವು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ವೈದ್ಯ ರತ್ನ ಅಭಿನಂದನೆಗೆ ಸ್ವೀಕಾರ ಮಾಡಿದಂಥ ಎಲ್ಲ ವೈದ್ಯರಿಗೆ ನಾನು ವೈಯಕ್ತಿಕವಾಗಿ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನೀವು ಸಮಾಜದ ಯಾವುದೇ ಕ್ಷೇತ್ರದಲ್ಲಿ ಹೋಗ್ರಿ, ಆ ಕ್ಷೇತ್ರದಲ್ಲಿ ನೀವು.